ಶೈಲಿಯಿಂದ ಅವರು ರಾಜ್ಯ ಅಸಂಘಟಿತ ಕಾರ್ಮಿಕರ ಏನ ರಾಜ್ಯ ಅಧ್ಯಕ್ಷರು ಮಗಳ ಅಧ್ಯಕ್ಷರು ನಾವು ಬಂದಿರೋದೇನಕ್ಕೆ ಅಂದರೆ ಅನ್ಯಾಯ ಯಾವ ಅದನ್ನ ಕೇಳೋಕ್ಕೆ ಬಂದಿದ್ದೀವಿ ನಮಗೆ ಅವರು ಅನ್ಕೊಂಬಿರೋ ಯಾವ ಜನ್ಮದಲ್ಲಿ ಅನ್ಕೊಂಬಿರ ಅಂತಿದ್ದರೂ ನಮ್ಗೆ ಗೊತ್ತಿಲ್ಲ ಕಷ್ಟ ಅಂದ್ರೆ ನಮ್ಗೆ ಯಾರನ್ನ ಮೆಸೇಜ್ ಆಗಿದ್ರು ನಾವು ಬಂದ್ಬಿಡ್ತೀವಿ ನಾವೆಲ್ಲರೂ ಕೋಟ್ ಆಡೋದು ಕೋರ್ಟ್ ಆಡಿದ ಮುಖಾಂತರ ಅವ್ರಿಗೆ ಏನು ಬಿಡಿಸ್ಕೊಡ್ಬೇಕು ಅದನ್ನು ಬಿಡಿಸ್ಕೊಳ್ಳಿ ಅವ್ರೇನು ಅನ್ಯಾಯವಾಗಿ ಕುತ್ಕೋತಾ ಇಲ್ಲ ಕಾನೂನು ಪ್ರಕಾರ ನಾನು ತಂದ ಪ್ರಕಾರ ಸ್ಟೇಷನ್ ಸ್ಟೇಷನ್ ಹಲತಿದ್ದಾರೆ ಸ್ಟೇಷನ್ ಎಲ್ಲೂ ಒಬ್ಬ ನ್ಯಾಯ ಸಿಕ್ಕಿಲ್ಲ ಹೋಗಿ ನೀವು ಅದು ತನ್ನಿ ಇದು ತನ್ನಿ ಅವ್ನ ಯಾರೋ ಪಾಕಿಸ್ತಾನ ಮಾಡಕ್ ಬಂದಿದ್ರಲ್ಲ ಸರ್ ಅವತ್ತೇ ಇವ್ರು ಕಂಪ್ಲೇಂಟ್ ಹೇಳಿದಾರಲ್ಲ ಪಾಕಿಸ್ತಾನಲ್ಲಿ ಏನ್ ಪಾಕಿಸ್ತಾನ ಮಾಡ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಬಂದು ಅವ್ನು ಪಾಕಿಸ್ತಾನ ಮಾಡಕ್ ಹೋದ್ರೆ ನಾವು ದುಡ್ಡು ಕರ್ನಾಟಕ ಜನ ಮನೆ ನಾವು ಬಂದಾಗ ಅವನ ಬಾಯಿ ಬಂದಾಗ ಬೈತಾ ಇದ್ದಾನೆ ಅದು ಹಿಂದಿ ಅವ್ರ ಭಾಷೆಯಲ್ಲಿ ಬರ್ತಾ ಇದಾರೆ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ಬೇಕು ಅವರು ಏನಾಗ ಅವ್ರ ಭಾಷೆಯಲ್ಲಿ ಮಾತಾಡಿದ್ರೆ ನಮ್ಗೆ ಅರ್ಥ ಆಗಲ್ಲ ಅವ್ರ ಭಾಷೆ ಅಕ್ರಮವಾಗಿ ಇಡ್ಕೊಂಡಿದ್ದಾರೆ ಜಾಗನ ಕಾತರಾಸಿ ಅವ್ರು ಬಿಟ್ಕೊಡ್ಲಿ ಕಾನೂನು ಏನೈತೆ ಕಮಿಷನರ್ ಕಂಪ್ಲೇಂಟ್ ಹೋಗೈತೆ ಎಲ್ಲಾ ಆಫೀಸರ್ ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಓಟಾಡು ಮುಖ್ಯನ ಜನಗಳ ದುಡ್ಡಿನ ಮೇಲೆ ಹೋಗ್ತಾ ಸರ್ ಅಂತ ಅವ್ರು ಬೇರೆ ಆಸ್ತಿಗಾಕಿಲ್ಲ ಅವ್ರ ತಾತನ ಆಸ್ತಿಗ ಅವ್ರು ಕೈ ಹಾಕಿದ್ದಾರೆ ಅವ್ರ ಅವ್ರ ತಾತನ ಆಸ್ತಿ ಅವ್ರು ಕೈ ಹಾಕಿದ್ದಾರೆ ಅವ್ರ ತಾತನ ಬಿಡಿಸ್ಕೊಳ್ಳಿ ಅವ್ರು ಸ್ವಂತ ಜನ ಹೇಳಿರ್ತಾರ ಯಾವಾರ್ದು ಯಾವ ಕರ್ನಾಟಕ ಕನ್ನಡ ತಾಯಿ ಮಟ್ಟದಲ್ಲಿದ್ದವ್ರಿಗೆ ಯಾರು ಮನೇಲಿ ಯಾವ್ದು ನಾವ್ ಅವ್ರ ಮಾಡ್ರೆ ಕೇಳ್ಕೋ ಇದ್ರೆ ಲೀಗಲ್ ಲೀಗಲ್ ಏನೇ ಕಷ್ಟ ಮಾಡಿ ಇವ್ ಇಲ್ಲ ಅಂತ ಅವ್ರು ಹೇಳಿದ್ರಲ್ಲ

ಮೊಹಮ್ಮದಿ ಎಜುಕೇಷನ್ ಟ್ರಸ್ಟ್ ಬ್ಯಾಂಗ್ಳೂರ್ ಅಂತ ಟೂ ತೌಸಂಡ್ ಫಿಫ್ಟೀನ್ ಒಂದು ತಾರತ ತೀರೋಗಿತ್ತು ತೀರೋದ್ಮೇಲೆ ನಾವೆಲ್ಲ ಕೋರ್ಟಿಂದ ಹೋಗಿ ನಾವು ಡಿಗ್ರಿ ಮಾಡಿಸಿ ಹೆಸರು ಹೆಸರಿಜಿಸ್ಟ್ರೇಷನ್ ಮಾಡಿಸಿ ನಾವೇ ಸ್ಕೂಲ್ ನಡೆಸ್ತಾ ಇದ್ದು ಬಿಲ್ಡಿಂಗ್ ಎಲ್ಲ ನಾವೇ ಕಟ್ಟಿರೋದು ಇಲ್ಲಿ ಏನಾಗಿದೆ ಅಂದರೆ ನಮಗೆ ಹೈಕೋರ್ಟು ಏನು ಆರ್ಡರ್ ಕೊಟ್ಟಿದೆ ಸ್ಕೂಲ್ಗೆ ಸ್ಟೇಟಸ್ಗೂ ಇಲ್ಲಿ ಮಿಕ್ಕಿ ಜಾಗದಲ್ಲಿ ಇವ್ರು ಬಂದು ತೊಂದರೆ ಕೊಡಬಾರ್ದು ಅಂತ ಕೋರ್ಟ್ಗೆ ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ದಕ್ಕೆ ಕೋರ್ಟ್ ಇವ್ರಿಗೆ ಐದಷ್ಟು ಪೆನಾಲ್ಟಿ ಕೊಟ್ಟಿದ್ದಾರೆ ಕೇಸು ಡಿಸ್ಮಿಸ್ ಆಯ್ತು ಇವರು ತಿರ್ಗಾ ನನಗೆ ಲೋರ್ ಕೋರ್ಟು ನೇಹಾಲ್ ಕೋರ್ಟಲ್ಲಿ ನನಗೆ ಏನಾಗಿದೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ನಮಗೆ ಪೊಲೀಸ್ ಅವ್ರಿಗೆ ಹೇಳಿದ್ದಾರೆ ಪ್ರೊಟೆಕ್ಷನ್ ಕೊಡಿ ಫ್ಯಾಮಿಲಿಗೆ ಅಂತ ಅದೂ ಆಗ್ತಾ ಇಲ್ಲ ಇದು ಬಂದ್ಬಿಟ್ಟು ನೋಡಿ ಸರ್ ಈಗ ಇವನು ಬಾಂಬೆ ಟ್ರಸ್ಟು ದಿ ಅಲ್ಜಾಮಿಯಾ ಅಂತ ಒರಿಜಿನಲ್ ಟ್ರಸ್ಟ್ ಬಾಂಬೆ ಅಂತ ದಿ ಅಲ್ ಅಂತ ಟ್ರಸ್ಟು ಅದು ಪಿ ಟಿ ಆರ್ ನಂಬರ್ ಫೈವ್ ಫೈವ್ ಫೋರ್ ಸೆವೆನ್ ಇಲ್ಲಿರೋದು ಅಲ್ಜಾಮಿಯಾ ಅಂತ ಅಂಡರ್ ದಿ ಅಲ್ಜಾಮಿಯಾ ಅಂತ ಇಲ್ಲಿ ಇರೋದು ಜಾಮಿಯಾ ಮಹೌಲ್ಯ ಎಜುಕೇಷನ್ ಸೊಸೈಟಿ ಅಂತ ಎರಡು ಟ್ರಸ್ಟು ಸ್ಟೇಟ್ ಟ್ರಸ್ಟು ನಾನು ಇ ಡಿಗೆ ಸಿ ಬಿ ಐಗೆ ಎನ್ ಐ ಕೊಟ್ಟಿದ್ದೀನಿ ಅವರು ಲೆಟರ್ ಕಳಿಸಿದ್ದಾರೆ ಒರಿಜಿನಲ್ ಟ್ರಸ್ಟ್ ಬಂದು ದಿ ಅಲ್ ಜಾಮ ಎಜುಕೇಷನ್ ಸೊಸೈಟಿ ಅಂತ ಕೋರ್ಟಲ್ಲಿ ನಮ್ಮ ಕೋರ್ಟಲ್ಲಿ ಏನು ಮಾಡಿದ್ದಾರೆ ಇವರು ಅಲ್ಲಿ ಹೋಗ್ಬಿಟ್ಟು ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಜಾಮಿಯಾ ಮೊಹಮ್ಮದಿ ಎಜುಕೇಷನ್ ಸೊಸೈಟಿ ಅಂತ ಕೇಸ್ ಹಾಕಿದ್ದಾರೆ ಇದು ಅನ್ರಿಜಿಸ್ಟರ್ಡ್ ಟ್ರಸ್ಟ್ ನನಗೆ ಗೊತ್ತಿರಲಿಲ್ಲ ಕೇಸ್ ಆದ್ಮೇಲೆ ನಾವು ಹೋಗಿ ಆರ್ ಟಿ ಐ ಕೋರ್ಟ್ ತಗೊಂಡ್ ನೋಡಿದ್ರೆ ಅಲ್ ಜಾಮ ಮೊಹಮ್ಮದಿ ಎಜುಕೇಷನ್ ಸೊಸೈಟಿ ಅಂತ ನನಗೆ ಗೊತ್ತಿದೆ ಆಮೇಲೆ ನಾನು ಮುಂಬೈ ಟ್ರಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಬಿ ಅಲ್ ಜಾಮಿಯಾಗಿ ಈ ಬೆಂಗಳೂರು ಪ್ರಾಪರ್ಟಿ ಅಂತ ಮರ್ಜೆ ಆಗಿದೆ ಅಂದರೆ ಏನು ಮರ್ಜೆ ಈ ಪ್ರಾಪರ್ಟಿಗೂ ನನ್ನ ಸಂಬಂಧ ಇಲ್ಲ ಅಂತ ಅವರು ಹೇಳ್ಬಿಟ್ಟು ಈಗ ಏನಾಗಿದೆ ಅಂದರೆ ಇವರು ನೋಡಿ ಜಾಮ್ಯಾ ಮೊಮ್ಮಿ ಎಜುಕೇಷನ್ ಸೊಸೈಟಿ ಐದು ಲಕ್ಷ ಪೆನಾಲ್ಟಿ ಗೋಲ್ ಕೋರ್ಟ್ ಹೊಸ ಡೂಪ್ಲಿಕೇಟ್ ಹಾಕೊಂಡು ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ ನಾನು ಒಂದೇ ಸಲ ಹೇಳ್ತಾರೋದು ಅದು ಇದು ಸೆಂಟ್ರಲ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ ಸ್ಟೇಟ್ ಗೋರ್ಮ್ ಇನ್ಕ್ವೈರಿ ಮಾಡ್ತಾರೆ ನನಗೆ ನಂಬಿಕೆ ಇದೆ ಸ್ಟೇಟ್ ಗೌರ್ಮೆಂಟ್ ನಂಬಿಕೆ ಇದೆ ಸೆಂಟ್ರಲ್ ಗೌರ್ಮೆಂಟ್ ನಂಬಿಕೆ ಇದೆ ಅವ್ರು ಮಾತಾರಂತ ಈಗ ಪ್ರೆಸೆಂಟ್ ಏನು ಪ್ರಾಬ್ಲಮ್ ಅಂದರೆ ನೈಟು ನಮ್ಮ ಪ್ರೋಗ್ರಾಮ್ ಮಾಡೋಕ್ಕೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಮಾಡೋಕ್ಕೆ ಆ ಫ್ರೆಂಡ್ ಹೊಡೆಗೆಲ್ಕೊಂಡು ನನಗೆ ಗಿಲಾಟ ಮಾಡಿ ಆಗಿದ್ದಾರೆ ನನಗೆ ಏನಾಗಿದೆ ಎಜು ಸ್ಟೇಷನ್ಗೆ ಹೋದರೆ ನಿಮಗೆ ಪೊಸಿಷನ್ ಇಲ್ಲ ಅಂತ ಪೊಸಿಷನ್ ಕೊಡೋದು ಯಾರು ಜವಾಬ್ದಾರಿ ಪೊಸಿಷನ್ ನಾವು ಇರೋ ಪೊಸಿಷನ್ ಇರೋದು ನಾವು ಕೋರ್ಟ್ ಡಿಸೈಡ್ ಮಾಡಿದರೆ ಯುವಾಗಿ ದಿ ಲ್ಯಾಂಡ್ ಡ್ಯೂ ಪ್ರೊಟೆಕ್ಷನ್ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂಸ್ ಮಾಡ್ತಾರೆ ಮಕ್ಕಳು ಬಾಕಿ ಮೊನ್ನೆ ಮನೆ ಕೂತು ಇದು ನೈನ್ಟೀನ್ಯೂ ಅಲ್ಲಿ ಕೈ ಕತ್ತರಿಸಿ ಕಾಲು ಕತ್ತರಿಸಿದಾಗ ಮುಂಬೈಗ ಬಂದ್ಬಿಟ್ಟು ಎಲ್ಲ ಧರ್ಮವಾದಿಗಳಿಗೆ ಅಪರ ಪ್ರಚಾರ ಮಾಡಿ ಹೋಗಿದ್ದಾರೆ ಇವರು ದೂರ ಕೊಟ್ಟಿದ್ದಾರೆ ಇವಾಗ ಎಫ್ಐಆರ್ ಆಗಿದೆ ಅದು ಆಗಲಿ ಅದು ಆ ಪ್ರೋಗ್ರಾಮ್ ಆಗೋದು ಮುಂಚೆ ನಾನು ಎಣ್ಣೆ ತಾರೀಕು ಬಂದು ಇಲ್ಲಿ ಬಂದು ಹೇಳಿದೆ ಇಲ್ಲಿ ಫಂಕ್ಷನ್ ಇದೆ ಫಂಕ್ಷನ್ ಮಾಡಿ ಬಿಡಬಾರ್ದು ಅಂತ ಅಕಸ್ಮಾತ್ ಬಿಡ್ತಾ ಇಲ್ಲ ಅಂದರೆ ಇಲ್ಲಿ ಇದು ಅವಳು ಈ ಥರ ರಂಗ್ ಮಾಡ್ತಾ ಇರ್ತಾರೆ ಈಗ ನಮ್ಮ ಜಾಗದಲ್ಲಿ ನನಗೆ ಫಂಕ್ಷನ್ ಮಾಡಿ ಕೊಡಬೇಕು ನಾನು ಡಿ ಗೆ ಐ ಜಿ ಪಿಗೆ ಎಲ್ಲರಿಗೂ ಲೆಟ್ರ್ ಕೊಟ್ಟಿದ್ದೀನಿ ಮುಂಚೆನು ಈಗ ಮೊನ್ನೆ ಮೊನ್ನೆ ಡಿ ಸಿ ಪಿ ಎಲ್ಲ ಲೆಟ್ರ್ ಕೊಟ್ಟಿದ್ದೀನಿ ನನಗೆ ಇಲ್ಲಿ ಫಂಕ್ಷನ್ ಇಟ್ಟಿದ್ದೆ ಆಸ್ ಕರ್ ಶೂಟ್ ಆರ್ಡ್ರ್ ಕೊಟ್ಟಿದ್ದೀನಿ ನನಗೆ ಈಗ ಯಾರು ಬಂದು ಗಲಾಟೆ ಮಾಡಿ ರಕ್ಷಣೆ ಕೊಡೋಲ್ಲ ಅಲ್ಲಿ ನಾನು ಅಡ್ವಾನ್ಸ್ ಆಗಿ ಎಲ್ಲ ಕಡೆ ಕಂಪ್ಲೇಂಟ್ಗಳು ಎನ್ ಗಾರ್ಮೆಂಟ್ ಕಾಪಿದೆ ನಾನಂತ ಇದು ಇಲ್ಲಿಗಲ್ ಟ್ರಸ್ಟು ಈಗಲೂ ಹೇಳ್ತಾ ಲ್ಯಾಂಡ್ ರೆಕಾರ್ಡ್ ಸರ್ಟಿಫಿಕೇಟ್ ಕಾಪಿ ಡೇಟಾ ಎಲ್ಲ ಪ್ರೆಸ್ ಒಂದು ಕೊಡ್ತಿದ್ದಾನು ನೀವು ಒರಿಜಿನಲ್ ಅಡ್ರೆಸ್ ಬಂದು ಬಿ ಎಲ್ ಜಿ ಅಂತ ಅಲ್ಲಿ ಮೂಲೆ ಬೋರ್ಡ್ ಹಾಕಿದ್ದಾನೆ ಡೂಪ್ಲಿಕೇಟ್ ಅಕೌಂಟ್ ಬಿ ಎಲ್ ಜಿ ಎಮ್ ಅಂತ ಅಲ್ಜಾಮಿಯ ಟ್ರಸ್ಟ್ ಇಲ್ಲ ಇಂಡಿಯಾ ಅಲ್ಲಿ ಟ್ರಸ್ಟ್ ಇಲ್ಲ ಪ್ಲಸ್ ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಟ್ರಸ್ಟ್ ಇಂಡಿಯಾ ಇಲ್ಲ ನಾ ಎಲ್ಲ ಡಿಪಾರ್ಟ್ಮೆಂಟ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಈಗ ನನಗೆ ಪ್ರೋಗ್ರಾಮ್ ಮಾಡೋಕ್ಕೆ ನನಗೆ ನನಗೆ ಇಲ್ಲಿ ನನ್ನ ಗೇಟ್ ಓಪನ್ ಮಾಡಿ ಬಿಡ್ತಾ ಇಲ್ಲ ಪ್ರೋಗ್ರಾಮ್ ಮಾಡೋಕ್ಕೆ ಬಿಡ್ತಾ ಇಲ್ಲ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೂ ನಾನು ಇದುವರೆಗೂ ಇಲ್ಲಿಗೆ ಲಾಟಿ ಯಾವುದೂ ಮಾಡಿಲ್ಲ ನಾನು ಈ ನಡೀತಾ ಇದೆ ನಂಗೆ ಯಾರು ಕೊಟ್ಟಿದ್ದೀನಿ ಸೆಂಟ್ರಲ್ ಗೌರ್ಮೆಂಟ್ ಆಶ್ರೋ ಕೊಟ್ಟಿದ್ದಾರೆ ನನ್ನ ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದ್ದೀನಿ ನಂಗೆ ರಕ್ಷಣೆ ಸರ್ ಈಗ ನಮಗೆ ನೈಟು ಹೊಡೆದಿ ಆಶ್ರಯ ಕಳಿಸಿದ್ದಾರೆ ನನ್ನ ಜಾಗಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ ಕೋರ್ಟ್ ಡಿಸೈಡ್ ಮಾಡಬೇಕು ಹುಯಿಸ್ತೀನಿ ಪೊಸಿಷನ್ ಬೇರೆ ಯಾರು ಡಿಸೈಡ್ ಮಾಡಂಗಿಲ್ಲ ಅದೇ ಹೇಳ್ತಾರ